ನಮಸ್ತೆ viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಒಂದೆಲಗ ಸೊಪ್ಪಿನ ಚಟ್ನಿ. ಇದು ಆರೋಗ್ಯಕ್ಕೂ ಸೈ, ರುಚಿಗೂ ಸೈ. ಬನ್ನಿ ಹೇಗೆ ಮಾಡೋದು ನೋಡೋಣ ಈಗ. ಇಂಗ್ರೀಡಿಯೆಂಟ್ಸ್: ಈ ಒಂದೆಲಗ ಸೊಪ್ಪನ್ನ ನಮ್ಮ ಮನೇಲಿ ಪಾಟಲ್ಲಿ ಬೆಳೆಸಿದ್ವಿ. ಇದನ್ನು ಚೆನ್ನಾಗಿ ಬಿಡಿಸಿ ಒಂದೆರಡು ಮೂರು ಸಲ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಟೊಮೆಟೊ, ಒಂದು ಸ್ವಲ್ಪ ತೆಂಗಿನಕಾಯಿ, 2 ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಕರ್ಬೇವಿನ ಸೊಪ್ಪು, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಹಾಗೆ ಹಿಂಗು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಪ್ಯಾನನ್ನು ಬಿಸಿ ಮಾಡಿ ನಾವು ಇಟ್ಕೊಂಡಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲನೂ ಕೆಂಪಿಗೆ ಹುರ್ಕೊಳ್ಳೋಣ. ಈ ಒಂದೆಲಗ ಸೊಪ್ಪಿನಲ್ಲಿ ಎರಡು ರೀತಿ ಇದೆ. ಆ ಎರಡು ರೀತಿಯಲ್ಲೂ ನಾವು ಮಾಡ್ಕೋಬೋದು ಚಟ್ನಿನ, ಎರಡು ಒಳ್ಳೆಯದೇ. ಇದನ್ನಾಗೆ ಬ್ರಾಹ್ಮಿ ಸೊಪ್ಪು ಅಂತಲೂ ಕರೀತಾರೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗೆ, ದೊಡ್ಡವ್ರಿಗೂ ಎಲ್ಲರಿಗೂ ನೆನಪಿನ ಶಕ್ತಿಗಂತೂ ತುಂಬ ಮಕ್ಕಳಿಗೆ ಒಳ್ಳೆಯದು. ಇದನ್ನು ಜೇನುತುಪ್ಪದಲ್ಲಿ ಕೂಡ ಬೆಳಗ್ಗೆ ಹೊತ್ತು ತಿನ್ನಿಸ್ತಾರೆ. ಅವರು ಕಹಿ ತಿನ್ನೋದಿಲ್ಲ ಅಂತ ಇದು ಮಾಡೋದಕ್ಕೆ ಈ ಥರ ಚಟ್ನಿಯನ್ನು ಮಾಡಿದರೆ ದೋಸೆ, ಚಪಾತಿಗೆಲ್ಲನೂ ಇಷ್ಟಪಟ್ಟು ತಿಂತಾರೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಈರುಳ್ಳಿ, ಮೆಣಸಿನ್ಕಾಯಿ, ಸೊಪ್ಪು, ಟೊಮೆಟೊ ಮತ್ತು ತೆಂಗಿನಕಾಯಿ ಎಲ್ಲನೂ ಹಾಕ್ಕೊಂಡು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಈಗ ಸೊಪ್ಪು ಎಣ್ಣೆಯಲ್ಲಿ ಸ್ವಲ್ಪ ಬೆಂದುಬಿಟ್ರೆ ಚೆನ್ನಾಗಿ ಅದು ಬೇಗ ಕೂಡ ಬೇಯುತ್ತೆ. ಈಗ ಇದಕ್ಕೆ ಟೊಮೆಟೊ, ಇದನ್ನು ಕೂಡ ಸ್ವಲ್ಪ ಸ್ಮ್ಯಾಶ್ ಆಗಲಿ, ಚೆನ್ನಾಗಿ ಬೆಂದ್ಬಿಡುತ್ತೆ ಸ್ವಲ್ಪ ಅದಕ್ಕೆ. ಈಗ ಲೋ ಫ್ಲೇಮಲ್ಲಿ ಇಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು, ಹಾಗೆ ಕೊಬ್ಬರಿ. ಇದನ್ನು ಲೋ ಫ್ಲೇಮಲ್ಲೇ ಸ್ವಲ್ಪ ಬೆಚ್ಚಗಾದರೆ ಸಾಕು. ಇದನ್ನು ಹುರ್ಕೊಳ್ಳಿ ಎಲ್ಲನೂ. ಎಲ್ಲ ಇಂಗ್ರೀಡಿಯೆಂಟ್ಸ್ ಹುರ್ಕೊಂಡಾದಮೇಲೆ ಗ್ಯಾಸ್ ಆಫ್ ಮಾಡಿ ಆರೋದಕ್ಕೆ ಬಿಡಬೇಕು. ಇಷ್ಟೇ ನೋಡಿ ಇಂಗ್ರೀಡಿಯೆಂಟ್ಸ್ ಹಾಕಿ ಇದನ್ನು ನಾವು ರುಬ್ಕೊಂಡ್ರೆ ಒಂದೆಲಗ ಚಟ್ನಿ ರೆಡಿ ಇರುತ್ತೆ. ಮಕ್ಕಳಿಗೆ ನೀವು ಕೊಡಿ ಡೈಲಿ. ಒಂದೆಲಗ ಸೊಪ್ಪನ್ನು ಅಷ್ಟೇ ಮಕ್ಕಳಿಗೆ ಡೈಲಿ ಜೇನುತುಪ್ಪದಲ್ಲಿ ತಿನ್ನಿಸಿದ್ರೆ ನೆನಪಿನ ಶಕ್ತಿಗೆ ಒಳ್ಳೆಯದು. ಈಗ ಆರಿದ್ಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ರುಬ್ಬಾದ್ಮೇಲೆ ಈ ಥರ ಇರುತ್ತೆ ಗ್ರೀನಿಶ್ ಆಗಿ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ಳೋಣ. ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗನ್ನು ಹಾಕ್ಕೊಂಡ್ರೆ ಆಯಿತು ಒಗ್ಗರಣೆಗೆ.
ರುಚಿ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ದೋಸೆ, ಚಪಾತಿ, ಈ ಥರ ವೈಟ್ ರೈಸ್, ಬಿಸಿ ಬಿಸಿ ವೈಟ್ ರೈಸ್ಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಮಿಸ್ ಮಾಡದೆ ವೀಡಿಯೋಸ್ನ ನೋಡ್ಬೋದು. ಈ ಚಟ್ನಿ ನಿಮಗೆ ಇಷ್ಟ ಆಗಿದರೆ ಮನೆಯಲ್ಲಿ ಟ್ರೈ ಮಾಡಿ, ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. Thank you.